ನಾವಿವತ್ತು ರಾಮದುರ್ಗದ ಹೃದಯ ಭಾಗವಾಗಿರ್ತಕ್ಕಂಥ ಜೂನಿಪೇಟ್ನ ಜೂನಿಪೇಟ್ನ ಬ್ಯಾಂಕ್ ಸ್ಟ್ರೀಟ್ನಲ್ಲಿದ್ದೀವಿ. ಇದನ್ನು ಬೈಲವಾಡ ಕ್ರಾಸಿಂದ ಹಿಡಿದು ಗೋಸ್ಬಾಳಪ್ಪನ ಗುಡಿ ಏನಿದೆ ಅಲ್ಲಿಯವರೆಗೂ ಕೂಡ ದೀಪ ಇದುವರೆಗೂ ಉರಿತಾ ಇಲ್ಲ. ಕಳೆದ ಬಾರಿ ಕೂಡ ಜೆ ಬಿ ಎಂ ವಾಹಿನಿ ದೀಪದ ಕೆಳಗೆ ಕತ್ತಲು ಎನ್ನುವ ಶೀರ್ಷಿಕೆಯಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಈ ಸುದ್ದಿಯಿಂದ ಎಚ್ಚೆತ್ತಂಥ ಅಧಿಕಾರಿಗಳು ಬೀದಿ ದೀಪಗಳನ್ನೇನೋ ಪ್ರಾರಂಭ ಮಾಡಿದರು, ಆದರೆ ಅದು ಶಾಶ್ವತವಾಗಿ ಪರಿಹಾರವಾಗಿಲ್ಲ. ಮತ್ತೆ ಕೂಡ ಅದೇ ರಾಗ ಅದೇ ಹಾಡು ಎಂಬ ಎಂಬುವಂತೆ ಇಂದಿಗೂ ಕೂಡ ಬೀದಿ ದೀಪಗಳು ಉರಿತಾ ಇಲ್ಲ. ಕೇವಲ ಇಲ್ಲಿ ನೋಡ್ಬೋದು, ಇದನ್ನ ಬ್ಯಾಂಕ್ ಸ್ಟ್ರೀಟ್ ಅಂತ ಕರೀತಾರೆ. ಇಲ್ಲಿ ಆಸ್ಪತ್ರೆ ಕೂಡ ಇದೆ. ಆಸ್ಪತ್ರೆಗೆ ನಿತ್ಯ ಸಾಕಷ್ಟು ರೋಗಿಗಳು ಬರ್ತಾ ಇರ್ತಾರೆ. ಅವರು ಕೂಡ ಕತ್ತಲಲ್ಲಿ ಬರುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥ ಜೊತೆಗೆ ಪ್ರತಿಷ್ಠಿತ ಬ್ಯಾಂಕ್ಗಳು ಕೂಡ ಈ ಏರಿಯಾದಲ್ಲಿ ಸಾಕಷ್ಟು ಇದೆ. ಹೀಗಾಗಿ ಇಲ್ಲಿಯೂ ಕೂಡ ಬ್ಯಾಂಕ್ಗಳಿದೆ. ಈಗ ಈಗ ಲೈಟ್ ಇರದೇ ಇರುವಂತಹ ಕಾರಣ ಸಾಕಷ್ಟು ಕಳ್ಳತನ ಆಗುವಂಥ ಸಂಭವಗಳು ಇರ್ತವೆ. ಜೊತೆಗೆ ದೀಪದ ಕಂಬಗಳಿದ್ದಾವೆ. ಇದರಲ್ಲಿ ಏನು ಪ್ರಾಬ್ಲಮ್ ಇದೆ ಗೊತ್ತಾಗ್ತಾ ಇಲ್ಲ. ಕಳೆದ ಬಾರಿ ಕೂಡ ಈ ಸಮಸ್ಯೆ ಅನುಭವಿಸ್ತಾ ಇದ್ರು ಇಲ್ಲಿನ ಜನ. ಇದಕ್ಕೆ ಶಾಶ್ವತವಾದಂತಹ ಪರಿಹಾರನ ಒದಗಿಸಬೇಕು ಅಂತಕ್ಕಂಥ ವಾದ ಇಲ್ಲಿನ ಸಾರ್ವಜನಿಕರಾಗಿದೆ. ಇಲ್ಲಿ ಸಾಕಷ್ಟು ಮಳಿಗೆಗಳು ಕೂಡ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಜ್ಯುವೆಲರಿ ಶಾಪ್ ಇದೆ. ಸಾಕಷ್ಟು ಏನು ವರ್ತಕರು ಕೂಡ ಇಲ್ಲಿ ಅವರ ಅಂಗಡಿಗಳಿದೆ. ಇಲ್ಲಿ ಕಳ್ಳಕಾಕರ ಹಾವಳಿ ಕೂಡ ಇದರಿಂದ ಜಾಸ್ತಿ ಆಗ್ತದೆ ಅನ್ನೋ ಆತಂಕ ಕೂಡ ಅವರಲ್ಲಿ ಮನೆ ಮಾಡಿರುವಂಥದ್ದು. ಯಾಕೆಂದ್ರೆ ಪ್ರಮುಖವಾಗಿ ಮೂಲಭೂತ ಸೌಲಭ್ಯಗಳಿಂದ ಇಲ್ಲಿ ವಂಚಿತರಾಗಿದ್ದಾರೆ ಅಂತ ಹೇಳ್ಬೋದು. ಆ ನಗರದ ಕೇಂದ್ರ ಭಾಗದಲ್ಲೇ ಈ ಪರಿಸ್ಥಿತಿ ಇದೆ ಅನ್ನೋದಾದ್ರೆ ಯಾವ ರೀತಿಯಾಗಿ ಇಲ್ಲಿರ್ಬೋದು. ಜೊತೆಗೆ ಇನ್ನೊಂದು ದುರಾದೃಷ್ಟಕರ ಸಂಗತಿ ಏನಂದ್ರೆ, ಈ ಏನು ಪುರಸಭೆಯ ಅಧ್ಯಕ್ಷರ ವಾರ್ಡ್ ಕೂಡ ಇದಾಗಿದೆ. ಈ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳು ಪುರಸಭೆಯ ಅಧ್ಯಕ್ಷರ ವಾರ್ಡ್ನಲ್ಲೇ ಈ ಪರಿಸ್ಥಿತಿ ಆದ್ರೆ ಉಳಿದ ವಾರ್ಡ್ನ ಪರಿಸ್ಥಿತಿ ಯಾವುದು ಎಂಬಂತೆ ಇಲ್ಲಿನ ಸಾರ್ವಜನಿಕ ಪ್ರಶ್ನೆಯಾಗಿದೆ. ಕಂಬದಲ್ಲಿ ಲೈಟ್ ಉರಿತಾ ಇಲ್ಲ, ಜೊತೆಗೆ ಬೀದಿ ದೀಪಗಳ ಕೊರತೆ ಸಾಕಷ್ಟಿದೆ. ಕಳೆದ ಬಾರಿ ಕೂಡ ಜೆ ಬಿ ಎಂ ವಾಹಿನಿ ಇದರ ಬಗ್ಗೆ ಸುದ್ದಿಯನ್ನ ಮಾಡಿತ್ತು. ಸುದ್ದಿಯಿಂದ ಎಚ್ಚೆತ್ತಂತಹ ಅಧಿಕಾರಿಗಳು ಆ ಬೀದಿ ದೀಪವನ್ನು ಬೆಳಗಿಸುವಂತ ಕಾರ್ಯ ಕಾರ್ಯವನ್ನು ಮಾಡಿದ್ರು. ಆದರೆ ಇದು ಯಾವುದೇ ರೀತಿಯಾಗಿ ಶಾಶ್ವತವಾಗಿ ಆಗಲಿಲ್ಲ. ಕೆಲವೇ ದಿನಗಳಲ್ಲಿ ಮತ್ತೆ ಬೀದಿ ದೀಪ ಬಂದಾಗಿರುವಂಥದ್ದು. ಈಗ ಗಣೇಶ ಚತುರ್ಥಿ ಕೂಡ ಬರುತ್ತೆ. ಇಲ್ಲಿಯೂ ಕೂಡ ಗಣೇಶ ಚತುರ್ಥಿ ಗಣ ಗಣೇಶನ ಪ್ರತಿಷ್ಠಾಪನೆಯನ್ನ ಜೂನಿಪೇಟ್ನಲ್ಲಿ ಮಾಡ್ತಾರೆ. ಆದರೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ವಿದ್ಯುತ್ ದೀಪಗಳು ಬೆಳಗ್ತಾ ಇಲ್ಲ. ಒಟ್ಟಾರೆಯಾಗಿ ಇಲ್ಲಿನ ಸಾರ್ವಜನಿಕರ ವಾದ ಏನಂದ್ರೆ, ನಮಗೆ ಶಾಶ್ವತವಾದಂಥ ಪರಿಹಾರ ಬೇಕು. ಯಾಕಂದ್ರೆ ಸಾಕಷ್ಟು ವರ್ತಕರ ಅಂಗಡಿ ಆಗಿರ್ಬೋದು, ಹಾಗೆ ಬ್ಯಾಂಕ್ಗಳಿದೆ, ಆಸ್ಪತ್ರೆಗಳಿದೆ, ಕಳ್ಳಕಾಕರ ಹಾವಳಿ ಜಾಸ್ತಿ ಆಗ್ತಾ ಇದೆ, ವಯೋವೃದ್ಧರಿದ್ದಾರೆ. ರಾತ್ರಿ ಏನಾದರೂ ಹೊರಗಡೆ ಬರಬೇಕಾದ್ರೆ ಭಯದ ವಾತಾವರಣದಲ್ಲಿ ಬರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಾರಿ ಬಿದ್ದರೆ ಏನು ಗತಿ ಅಂತಕ್ಕಂಥ ಏನು ಒಂದು ಆತಂಕದಲ್ಲಿ ಇಲ್ಲಿನ ಸಾರ್ವಜನಿಕರಿದ್ದಾರೆ. ಇಲ್ಲಿ ಸಾರ್ವಜನಿಕರು ಏನ್ ಹೇಳ್ತಾರೆ ಅವರನ್ನ ಕೇಳೋಣ. ಈಗ ಇಲ್ಲಿ ಅಜ್ಜಿನ ಮಾತಾಡಿಸುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ಈಗೇನೋ ಅಂಗಡಿ ಮುಗ್ಗಟ್ಟುಗಳ ಬೆಳಕಿನಲ್ಲಿ ಸ್ವಲ್ಪ ಬೆಳಕಿದೆ, ಅಂಗಡಿ ಮುಗ್ಗಟ್ಟು ಬಂದಾದ ತಕ್ಷಣ ಸಂಪೂರ್ಣವಾಗಿ ಕತ್ತಲು ಆವರಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲೊಬ್ಬರ ಅಜ್ಜಿ ಮಾತಾಡ್ತಾರೆ, ಏನ್ ಹೇಳ್ತಾರೆ? ಅಮ್ಮ, ಏನಾಗಿದೆ ಇಲ್ಲಿ ಲೈಟ್ ಸಮಸ್ಯೆ ಅಂತ ಮಾತಾಡೋಣ.
ಹಲೋ ರೀ, ಇಲ್ಲಿ ಈ ಓಣ್ಯಾಗ ಲೈಟ್ ಇಲ್ಲ.
ಹಾ ಹೇಳಿ.
ನಮ್ಗರೆ ಎಪ್ಪತ್ತೆರಡು ವರ್ಷ ಅದು ಅಂತ ನಾವು ಹೆಂಗೆ ಅಡ್ಡಾಡೋದು ರೀ? ಬಿದ್ರನ ಯಾರೂ ಈಗ ಜೋಪಾನ ಮಾಡೋದಿಲ್ಲ.
ಏನು ಯಾರು ಎಲ್ಲ ಹೇಳ್ತಾರೆ, ಪರಿಸ್ಥಿತಿ ಭಾಳ ಇದನ್ನದಾವು. ಈಗ ಲೈಟ್ ಹಾಕಿಸ್ರಿ, ಹದಿನೈದು ದಿವಸ ಆಯ್ತು, ನಾವು ಹೆಂಗೆ ಅಡ್ಡಾಡುನು?
ಅಮ್ಮ, ಇಲ್ಲಿ ಪುರಸಭೆ ಅಧ್ಯಕ್ಷರ ವಾರ್ಡ ವಾರ್ಡ್ ಇಲ್ಲೇ ಇದೆ, ಏನು ಹೇಳ್ತೀರಾ ಅಧ್ಯಕ್ಷರಿಗೆ?
ಅಧ್ಯಕ್ಷರು ಏನು ಹೋಗ್ತಾರೆ, ಹಂಗೆ ಕಣ್ಣು ಮುಚ್ಕೊಂಡು ಹೋಗ್ತಾರೆ, ಕಣ್ಣು ಮುಚ್ಕೊಂಡು ಬರ್ತಾರೋ. ಯಾರೇನೋ ದಾದ ಮಾಡಂಗಿಲ್ಲ ಇಲ್ಲಿ, ಯಾರೂ ದಾದ ಮಾಡಂಗಿಲ್ಲ.
ಹಾಂ
ಎಲ್ಲ ಮುನ್ಸಿಪಾಲ್ಟಿ ಮೆಂಬರ್ಗಳು ಹಾದು ಹೋಗ್ತಾರೆ ಇಲ್ಲಿ.
ಹಾಂ
ಅದಕ್ಕಾಗಿ ನೀವು ನಾ ಕೈ ಮುಗಿದು ಬೇಡ್ಕೊತೀನಿ ರೀ, ಮೊದಲು ಲೈಟ್ ಹಾಕ್ರಿ, ನಮಗೆ ಭಾಳ ತ್ರಾಸ ಆಗೈತೆ ರೀ ಈಗ.
ಹಾಂ ಇದು ಅಜ್ಜಿಯವ್ರ ಮಾತು. ಏನಂದರೆ ಸಾಕಷ್ಟು ಜನಪ್ರತಿನಿಧಿಗಳು ಈ ಏರಿಯಾದಲ್ಲೇ ಸಂಚರಿಸ್ತಾರೆ, ಆದರೆ ಯಾರೊಬ್ಬರು ಕೂಡ ಈ ಸಮಸ್ಯೆಗೆ ಪರಿಹಾರ ನೀಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಈಗ ನಮ್ಮ ಜೊತೆಗೆ ಇಲ್ಲಿನ ಸ್ಥಳೀಯ ನಿವಾಸಿಗಳಿದ್ದಾರೆ. ಸರ್, ಏನು ಆಗ್ತಾ ಇದೆ ಅಂತ?
ಏನಿಲ್ಲ ರೀ, ಸುಮಾರು ವರ್ಷಗಳಿಂದ ಒಂದು ತಿಂಗಳದಾಗ ಎರಡು ಮೂರು ದಿವಸ ಅಷ್ಟೇ ಕರೆಂಟ್ ಇರ್ತದೆ, ಇದು ರೋಡ್ ಲೈಟ್ ಇರ್ತೈತಿ. ಆನಂತರ ಬಂದ್ ಆಗುತ್ತಾ ಇರುತ್ತದೆ. ಈಗ ನಮಗೆ ಇಲ್ಲಿ ರೋಡ್ ಲೈಟಿಗೆ ಅಂದ್ರೆ I C I C ಬ್ಯಾಂಕಿಂದ ಒಂದು ಬೋರ್ಡು ರೋಡ್ ಲೈಟಿಗೆ ಅಷ್ಟೇ ಸಂಬಂಧ ಐತೆ.
ಅದು ಸರಿ, ಈಗೇನೋ ಅಂಗಡಿ ಮುಗ್ಗಟ್ಟುಗಳು ತೆರೆದಿವೆ, ಅದರ ಬೆಳಕಿನಲ್ಲಿ ಜನ ಸಂಚಾರ ಮಾಡ್ತಾರೆ.
ಉಳ್ಕಿದೆಲ್ಲ
ರಾತ್ರಿ ಆದರೆ ಸಾಕು ಮತ್ತೆ ಕತ್ತಲು ಆವರಿಸುತ್ತೆ.
ಹತ್ತು ಹತ್ತು ಗಂಟೆ ನಂತರ ಪೂರಾ ಕತ್ತಲೇ ಕತ್ಲ, ಎಲ್ಲ ಅಂಗಡಿಗಳು ಬಂದಿರ್ತಾವೆ, ಮನೆ ದೀಪಗಳು ಬಂದಿರ್ತಾವೆ.
ಹಾಂ
ಆ ಇದರಿಂದ ಎಲ್ಲ ಕತ್ತಲದಿಂದ ಇಲ್ಲಿ ನಡ್ಕೊಂಡು ಹೋಗೋದೇ ಭಾಳ ಕಠಿಣ ಆಗ್ತೈತೆ.
ಸರ್, ಈಗ ಜೆ ಬಿ ಎಂ ವಾಹಿನಿ ಕಳೆದ ಬಾರಿ ಒಂದು ಸುದ್ದಿ ಮಾಡಿತ್ತು, ದೀಪದ ಕೆಳಗೆ.
ಹಾಂ, ಈ ಮೊದಲು ನೀವು ಬಂದಿದ್ದಿರಿ, ನಿಮ್ಮಿಂದ ನಮಗೆ ಒಂದು ಹತ್ತು ಹನ್ನೆರಡು ದಿವಸ ಬೆಳಕು ಬಂತು.
ಹ್ಞೂ
ಆ ನಂತರ ಮತ್ತೆ ನಾವು ಬೆಳಕಾಗಿ ಹೋಗೈತಿ. ಇಲ್ಲಿ ಮಾಜಿ ಅಧ್ಯಕ್ಷರು ವಾರ್ಡು ಇದೆ, ಅಧ್ಯಕ್ಷರು ವಾರ್ಡು ಇದೆ, ಅವ್ರಂಕರ ನೋಡಲಿಕ್ಕೆ ತಯಾರಿಲ್ಲ.
ಆಮೇಲೆ ಸರ್, ಹ್ಞೂ
ದಯಮಾಡಿ ನಿಮ್ಮಿಂದ ನಿಮ್ಮ ವಾಹಿನಿಯಿಂದ ಅವರಿಗೆ ಎಚ್ಚರಿಕೆ ಕೊಟ್ಟು ನಮಗೆ ಸಹಕಾರ ಕೊಡಿಸ್ಬೇಕು.
ಸರಿ, ಇನ್ನೊಂದು ಏನಂದರೆ ವ್ಯಾಪಾರ ವಹಿವಾಟಿನ ಒಂದು ಕೇಂದ್ರ ಸ್ಥಾನ ಅಂದರೆ ಇದೇ ಏರಿಯಾ ಅಂತ ಹೇಳ್ತಾರೆ.
ಹಾಂ, ಮೇ
ಯಾಕೆಂದರೆ ಇಲ್ಲಿ ಬ್ಯಾಂಕ್ಗಳಿದೆ, ವರ್ತಕ ಚಿನ್ನದ ಅಂಗಡಿ ಇದೆ, ವರ್ತಕರಿದ್ದಾರೆ, ಸಾಕಷ್ಟು ಜನ ಅಂಗಡಿ ಮುಗ್ಗಟ್ಟುಗಳಿದ್ದಾವೆ. ಇಲ್ಲಿ ಏನಾದರೂ ಕತ್ಲಾದರೆ ಕಳ್ಳಕಾಕರ ಹಾವಳಿ ಜಾಸ್ತಿ ಆಗ್ತದೆ. ಮೊದಲೇ ರಾಮದುರ್ಗ ಪಟ್ಟಣದಲ್ಲಿ ಕಳ್ಳತನದ ಪ್ರಕರಣ ಜಾಸ್ತಿ ಆಗ್ತದೆ.
ಕಲ್ಲುಗಳನ್ನ
ಏನು ಹೇಳ್ತೀರಿ?
ಇದು ನೀವು ಹೇಳಿದ ಅತಿ ಸತ್ಯ ಇದೆ.
ಹಾಂ
ಇಲ್ಲಿ ಸುಮಾರು ಫೈನಾನ್ಸ್ಗಳು ಮತ್ತು ಬ್ಯಾಂಕು, ಬಂಗಾರದ ಅಂಗಡಿ.
ಓಕೆ. ಇಲ್ಲಿನ ಜನ ಹೇಳೋದು ಏನಂತಂದರೆ ಇಲ್ಲಿ ಫೈನಾನ್ಸ್ಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಸಾಕಷ್ಟು ಚಿನ್ನದ ಅಂಗಡಿ ಆಗಿರ್ಬೋದು, ಹೀಗೆ ಸಾಕಷ್ಟು ಅಂಗಡಿಗಳು ಇಲ್ಲಿದೆ. ವ್ಯಾಪಾರ ವಹಿವಾಟು ಜೋರಾಗಿರ್ತದೆ. ಇಲ್ಲಿ ಮೊದಲೇ ರಾಮದುರ್ಗದಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಿರುವಂಥದ್ದು, ಜೊತೆಗೆ ಇಂತಹ ಕತ್ತಲಲ್ಲಿ ಅಂಥವಕ್ಕೆ ಅವಕಾಶ ಮಾಡಿಕೊಟ್ಟಂತಾಗ್ತಾ ಇದೆ. ಅಧ್ಯಕ್ಷರ ವಾರ್ಡು ಇದೆ, ಮಾಜಿ ಅಧ್ಯಕ್ಷರ ವಾರ್ಡು ಇದೇ ಆಗಿರೋದ್ರಿಂದ ಇಲ್ಲಿನ ಜನಪ್ರತಿನಿಧಿಗಳು ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಮಗೆ ಯಾವುದೇ ರೀತಿಯಾದಂಥ ಶಾಶ್ವತ ಪರಿಹಾರವನ್ನು ಕೊಡ್ತಾ ಇಲ್ಲ ಅನ್ನೋ ಮಾತನ್ನ ಇಲ್ಲಿನ ಸಾರ್ವಜನಿಕರು ಹೇಳ್ತಾರೆ. ಆದರೆ ಇನ್ನಾದರೂ ಎಚ್ಚೆತ್ತುಕೊಂಡಂಥ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಶೀಘ್ರವೇ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಒದಗಿಸಬೇಕು ಅನ್ನೋ ಒತ್ತಾಯವನ್ನು ಇಲ್ಲಿನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.